ಹಾಯ್ ಎಲ್ರಿಗೂ ನಮಸ್ತೆ. ನಾನಿವತ್ತು ಸ್ವಲ್ಪ ತರಕಾರಿ ಸೊಪ್ಪುದೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಪಕ್ಕದಲ್ಲೇ ಖಾಲಿ ಸೈಟ್ ಇದೆ, ಅದರಲ್ಲಿ ಚಿಕ್ಕದಾಗಿ ಒಂದು ತೋಟ ಮಾಡ್ಕೊಂಡಿದ್ದೀವಿ. ನಾನಿವತ್ತು ನುಗ್ಗೆ ಸೊಪ್ಪು ಕೊಯ್ಕೊಂಡು ಹೋಗ್ಲಿಕ್ಕೆ ಬಂದೆ. ಹಾಗೇನೆ ಸ್ವಲ್ಪ ನಮ್ಮ ಬೆಕ್ಕುನು ವಾಕಿಂಗ್ ಬಂದಿದೆ. ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಕಬ್ಬು, ಮಲ್ಲಿಗೆ ಅಂಟು, ನುಗ್ಗೆ ಸೊಪ್ಪು, ಮತ್ತೆ ಬಸಳೆ ಸೊಪ್ಪು, ನಿಂಬು ಗಿಡ ಇದೆ, ಮೆಣಸಿನ್ಕಾಯಿ ಗಿಡ ಇದೆ, ಒಂದಷ್ಟು ಹಸಿಮೆಣಸು. ಏನಾದರೂ ಬೇಕಂದ್ರೆ ಮಾತ್ರ ತೋಟಕ್ಕೆ ಬರ್ತೀನಿ ನಾನು. ನಮ್ಮ ಮಿಕ್ಕಿದೆಲ್ಲ ನಮ್ಮ ಮನೆಯವರೇ ಮಾಡೋದು ಮಾತ್ರ. ವಾಕ್ ಮುಗಿಸ್ಕೊಂಡು ಬಂದು ಇದೆಲ್ಲ ಕಳೆ ತೆಗಿಯೋದು, ನೀರು ಹಾಕೋದು, ಹೊಸ್ತೆ ಹೊಡೆಯೋದು ಎಲ್ಲ ಮಾಡ್ತಾರೆ.
ಏ ಬಾ ಖುಷಿ.
ಗ್ರೇಟರು. ನಾನು ಸ್ವಲ್ಪ ತರಕಾರಿ ಸೊಪ್ಪು ಹಸಿಮೆಣಸು ಏನಾದರೂ ಬೇಕಂದ್ರೆ ಮಾತ್ರ ಬರ್ತೇನೆ.
ಏ ಬಂಡ ಚಿ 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 ಚಿ.
ಮನೇಲೇ ಕೆಲಸ ಸರಿಯಾಗಿರುತ್ತೆ ನನಗೆ.
ಎಲ್ಲಿಗೆ ಹೋಗ್ತಿದ್ಯಾ?
ಹಾಗಾಗಿ ಇದು ಬಸಳೆ ಸೊಪ್ಪು,
ಓಡ್ಸು ಓಡ್ಸು, ಎಲ್ಲಿ
ನುಗ್ಗೆ ಸೊಪ್ಪು ಬಿಡಿಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸರಿಯಾಗಿ ಬರ್ತಾ ಇಲ್ಲ. ನಮ್ಮ ಪಪ್ಪಿ,
ಎಲ್ಲಿ ಹೋಗಿದ್ದೆ?
ಬೆಕ್ಕು,
ಬಾ ಇಲ್ಲಿ, ಬಾ ಬಾ, ಇಲ್ಲತ್ತು ಬಾ ಬಾ.
ಒಂದಷ್ಟು ಸೋರೆಕಾಯಿ, ಬೀನ್ಸು, ಮತ್ತೆ ನುಗ್ಗೆ ಸೊಪ್ಪು, ಬೆಂಡೆಕಾಯಿ, ಟೊಮೆಟೊ ಒಂದಷ್ಟು ಸಿಗುತ್ತೆ. ನಾಟಿ ಕರ್ಬೇವಿನ ಸೊಪ್ಪಿದು ಪಟಿಕಾ ಬಿಟ್ಟಿದೆ. ರೋಸ್ ಹೂವು ಗಿಡ ಇದೆ, ವಿಡಿಯೋ ಮಾಡಿಲ್ಲ. ಸುಮಾರು ಇದೆ ಬದನೆಕಾಯಿ ಗಿಡ. ಈಗ ಪೀಚು ಬಿಡ್ತಾ ಇದೆ, ಒಂದೊಂದೇ ಹೂವು ಇವಾಗ ಬಿಡ್ತಾ ಇದೆ. ಒಂದಷ್ಟು ಪುದೀನ, ಪಪ್ಪಾಯಿ, ಬಾಳೆಗೊನೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಾಳೆಗೊನೆ ಆಚೆನೆ ಕೊಂಡ್ಕೊ ಬರಲ್ಲ, ವರ್ಷ ವರ್ಷ ನನಗೆ ಇಲ್ಲೇ ಸಿಕ್ಬಿಡುತ್ತೆ. ಒಂದು 3 ವರ್ಷ, 3-4 ವರ್ಷದಿಂದ ಇಲ್ಲೇ ನನಗೆ ಮನೇಲೇ ಸಿಕ್ಬಿಡುತ್ತೆ. ಇದು ನೋಡಿ ಪಪ್ಪಾಯಿ ಮರ ಇಷ್ಟೇ ಇಟ್ಟಿರೋದು. ಹೂವು ನೋಡಿದ್ರೆ ಇಷ್ಟು ಬಿಟ್ಟಿದೆ, ಇಷ್ಟೇ ಇಟ್ಟಿರೋದು.
ಪುಟ್ಟದಾಗಿದೆ. ಇದು ಬೆಂಡೆಕಾಯಿ ಬೀಜಕ್ಕೆ ಬಿಟ್ಟಿದ್ದೀವಿ, ಬಲ್ತೋಗ್ಬಿಟ್ಟಿದೆ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಬಲಿಬೇಕು, ಒಣಗಬೇಕು. ಒಟ್ಟು ಇಷ್ಟು ತರಕಾರಿ ಮತ್ತು ಸೊಪ್ಪೆಲ್ಲ ಇತ್ತು. ನಾನು ಇವಾಗ ಇದನ್ನೆಲ್ಲ ಮನೆಗೆ ತಗೊಂಡೋಗ್ತೇನೆ. ಒಂದು ಚಿಕ್ಕದು ಪುಟ್ಟದು ಒಂದು ಬಾಳೆಗೊನೆ, ಒಂದು 3 ಸೋರೆಕಾಯಿ, ಒಂದಷ್ಟು ಬೀನ್ಸು, ನುಗ್ಗೆ ಸೊಪ್ಪು. ನಾನು ನುಗ್ಗೆ ಸೊಪ್ಪು ಅಂದ್ಬಿಟ್ಟು ವಾರಕ್ಕೊಂದ್ಸಲಿ ಕಂಪಲ್ಸರಿ ಮಾಡೇ ಮಾಡ್ತೀನಿ. BP ಶುಗರ್ಗೆಲ್ಲ ತುಂಬ ಒಳ್ಳೆಯದು. ಸದ್ಯಕ್ಕೆ ಪಕ್ಕದಲ್ಲಿ ಖಾಲಿ ಸೈಟ್ ಇರೋದ್ರಿಂದ ನಮಗೆ ಇಷ್ಟೊಂದು ಸ್ವಲ್ಪ ಬೆಳೆಸ್ಕೊಂಡು ತಗೊಳ್ಳೋ ಥರ ಇದೆ. ನುಗ್ಗೆ ಸೊಪ್ಪೆಲ್ಲ ಸಾಮಾನ್ಯವಾಗಿ ಸಿಕ್ಕಲ್ಲ, ರೇರು. ಕಾಸು ಕೊಡ್ತೀವಂದ್ರೂ ಸಿಕ್ಕಲ್ಲ ಹೊರಗಡೆ. ನಾನು ಇವತ್ತು ಸೋರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಆಲ್ರೆಡಿ. ನುಗ್ಗೆಕಾಯಿ ಗೊಜ್ಜು ಮತ್ತು ಸೋರೆಕಾಯಿ ಪಲ್ಯ, ಚಪಾತಿ. ಮಧ್ಯಾಹ್ನ ಹಂಗೆ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಬೇಕು. ಅದೇ ಮಧ್ಯಾಹ್ನಕ್ಕೂ ಆಗುತ್ತೆ, ರಾತ್ರಿಗೂ ಆಗುತ್ತೆ. ಸಾರು ಮಾಡಿದ್ರೆ ಖರ್ಚಾಗಲ್ಲ ಅಂತ ಸ್ವಲ್ಪ ಗೊಜ್ಜು, ನುಗ್ಗೆಕಾಯಿ ಗೊಜ್ಜು ಮತ್ತು ಇದು ಹಾಗಲಕಾಯಿ ಗೊಜ್ಜು. ಇದು ಆದರೆ ನೈಟ್ ಮಾಡಿರೋದು. ಸ್ವಲ್ಪ ಸೊಪ್ಪು ಸಾಂಬಾರಿತ್ತು, ಸ್ವಲ್ಪ ಕಾಳು ನೆನೆ ಹಾಕಿ, ಹೆಸರು ಕಾಳು, ಕಡಲೆಕಾಳು, ದಾಳಿಂಬೆ ಎಲ್ಲ ಹಾಕಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಒಂದಿಷ್ಟು ಹಸಿ ಕುಂಬಳಕಾಯಿನೂ ನಮ್ಮ ತೋಟದಲ್ಲಿ ಸಿಕ್ಕಿರೋದು. ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ಬಿಡಿಸ್ಕೊಂಬಂದೆ. ಇವಳಿಗೆ ಹೊಟ್ಟೆ ಹಸಿವಾಯಿತು, ನನ್ನನ್ನು ಬಂದು ಕರ್ಕೊಂಡು ಹೋಗ್ತಾ ಇದ್ದಾಳೆ ಫುಡ್ ಹಾಕ್ಬಾ ಅಂತ. ಹಾಗೆಯೇ ಸ್ವಲ್ಪ ಅವರಿಗೆ ಫುಡ್ ಹಾಕಿ, ಮತ್ತು ಇಲ್ಲಿ ಒಂದು ಸ್ವಲ್ಪ ಹೂವು ಗಿಡಗಳೆಲ್ಲ ಇದೆ, ಇದನ್ನು ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಮಲ್ಲಿಗೆ ಅಂಟು ಮತ್ತು ಒಂದಷ್ಟು ಶೋ ಗಿಡಗಳು ಇದ್ದಾವೆ. ಒಂದಷ್ಟು ಪೂಜೆಗೆ ಹೂವು ಸಿಗುತ್ತೆ ನಿಮಗೆ. ಇದು ಅಷ್ಟಲಕ್ಷ್ಮಿ ಗಿಡ, ಇದು ವೆಲ್ವೆಟ್, ಬೊಕ್ಕೆ ಫ್ಲವರ್.
ಸರಿಯಾಗಿ ಗಮನಿಸ್ತಾ ಇಲ್ಲ ನಾನು. ಇದ್ರ ಬಗ್ಗೆ ಪಾಟ್ಗಳನ್ನೆಲ್ಲ ಹಾಗೆ ಬಿಟ್ಬಿಟ್ಟೆ ಒಂದೇ ಥರ. ಯಾಕಂದ್ರೆ ಹಬ್ಬದ ಕೆಲಸ ಎಲ್ಲ ಮನೆಯಲ್ಲಿ ತುಂಬ ಇತ್ತು. ಹಾಗಾಗಿ ಮನೆ ಕ್ಲೀನಿಂಗು, ತಿಂಡಿಗಳು ಇರೋದ್ರಿಂದ ಸುಮಾರು ಒಂದು 15 ದಿವಸ ಎಲ್ಲ ಇತ್ತು. ಹಾಗಾಗಿ ನಾನು ಅದನ್ನ ನೋಡ್ಕೊಳ್ಳೋದು ಬಿಟ್ಬಿಟ್ಟೆ. ಇವಳು ತುಂಬಾ ಚೆನ್ನಾಗಿದ್ಲು, ಮಳೆ ಗಾಳಿಗೆಲ್ಲ ಹೋಗ್ಬಿಟ್ಲು. ಮೊರ ಎಲ್ಲ ಇಟ್ಕೊಂಡು ಚೆನ್ನಾಗಿತ್ತು, ಹೋಯ್ತಿಲ್ಲ. ಇದು ದವನ, ಲಕ್ಷ್ಮಿಗೆ ತುಂಬಾ ಶ್ರೇಷ್ಠವಾದದ್ದು. ಹಾಗಾಗಿ ನಾನು ಮನೆಯಲ್ಲೇ ಇದು ಮಾಡ್ತಾ ಇದ್ದೀನಿ. ಡೈರೆ ಹೂವು, ಡೇರೆ ಹೂವು ಸಿಗ್ತಾ ಇತ್ತು, ಅದು ಇವಾಗ ಚೆನ್ನಾಗಿ ಬಂದಿಲ್ಲ. ಅದೇ ಇದಕ್ಕೆ ಆರೈಕೆ ಮಾಡೋಕ್ಕಾಗಿಲ್ಲ. ಸರಿ, ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.